The Lord shall be gracious to you.
ಕರ್ತನು ನಿಮಗೆ ಕರುಣೆ ಉಳ್ಳವನಾಗಿರುವನು.
God is a gracious God.
ದೇವರು ಕರುಣೆ ಉಳ್ಳ ದೇವರಾಗಿದ್ದಾರೆ.
Isaiah thirty and verse eighteen.
ಯೆಶಾಯ ಮೂವತ್ತು ಮತ್ತು ಅದರ ಹದಿನೆಂಟನೆಯ ವಾಕ್ಯದಲ್ಲಿ
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Many times we think God is a God of justice.
ಅನೇಕ ಸಾರಿ ದೇವರು ನ್ಯಾಯವುಳ್ಳ ದೇವರೆಂದು ಅಂದುಕೊಳ್ಳುತ್ತೇವೆ.
He does justice to be gracious to you.
ಆತನು ನಿಮಗಾಗಿ ನ್ಯಾಯವನ್ನು ಮಾಡಿ ಆತನು ಕರುಣೆ ತೋರಿಸುವನು.
First of all, God is gracious to those who repent and turn to Him.
ಮೊದಲನೇದಾಗಿ ದೇವರು ಪಶ್ಚಾತ್ತಾಪ ಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳುವರಿಗೋಸ್ಕರ ಆತನು ಕರುಣೆ ತೋರಿಸುವನು.
Second Chronicles thirty and verse nine says so.
ಎರಡನೇ ಪೂರ್ವಕಾಲ ವೃತ್ತಾಂತ ಮೂವತ್ತು ಅದರ ಒಂಬತ್ತನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
It says, if you return to the Lord,
ನೀವು ಕರ್ತನ ಕಡೆಗೆ ತಿರುಗಿಕೊಳ್ಳುವುದಾದರೆ ಎಂದು ಹೇಳಲ್ಪಟ್ಟಿದೆ.
your God will be gracious and compassionate to you.
ಆಗ ನಿಮಗಾಗಿ ದೇವರು ಅನುಕಂಪವುಳ್ಳವನಾಗಿ ಕರುಣೆ ತೋರಿಸುತ್ತಾನೆ ಎಂದು ಹೇಳಲ್ಪಟ್ಟಿದೆ.
He will not turn His face from you.
ನಿಮ್ಮಿಂದ ಆತನು ತನ್ನ ಮುಖವನ್ನು ಮರೆಮಾಡಿಕೊಳ್ಳುವುದಿಲ್ಲ.
He will establish you in your land.
ನಿಮ್ಮ ಭೂಮಿಯಲ್ಲಿ ಆತನು ನಿಮ್ಮನ್ನು ಸ್ಥಾಪಿಸುವನು.
My friend, Nehemiah nine thirty-one also says,
ನನ್ನ ಸ್ನೇಹಿತನೇ, Nehemiah ಒಂಬತ್ತು ಮೂವತ್ತೊಂದರಲ್ಲಿ ಕೂಡ ಹೇಳಲ್ಪಟ್ಟಿದೆ,
God is gracious to those who repent and turn to Him.
ಯಾರು ಪಶ್ಚಾತ್ತಾಪ ಪಟ್ಟು ಕರ್ತನ ಕಡೆಗೆ ತಿರುಗಿಕೊಳ್ಳುತ್ತಾರೋ ಅವರಿಗೆ ದೇವರು ಕರುಣೆ ತೋರಿಸುತ್ತಾನೆ.
The same God expects us to be gracious also.
ಅದೇ ದೇವರು ನಾವು ಕೂಡ ಕರುಣೆ ಉಳ್ಳವರಾಗಿರಬೇಕೆಂದು ಅಪೇಕ್ಷೆ ಮಾಡುತ್ತಾನೆ.
Ecclesiastes ten twelve.
ಪ್ರಸಂಗಿ ಹತ್ತು ಮತ್ತು ಹನ್ನೆರಡನೆಯ ವಾಕ್ಯದಲ್ಲಿ ಅದನ್ನು ನೋಡುತ್ತೇವೆ.
Words from the mouth of the wise are gracious.
ಜ್ಞಾನಿಯ ಬಾಯಿಂದ ಬರುವ ಮಾತುಗಳು ಹಿತ ಮತ್ತು ಕರುಣೆ ಉಳ್ಳವುಗಳಾಗಿವೆ ಎಂದು ಹೇಳಲ್ಪಟ್ಟಿದೆ.
Proverbs sixteen twenty-four says,
ಜ್ಞಾನೋಕ್ತಿ ಹದಿನಾರು ಇಪ್ಪತ್ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ,
gracious words are a honeycomb,
ಸವಿ ನುಡಿಯು ಅದು ಜೇನು ಕೊಡ ಎಂದು ಈ ವಾಕ್ಯದಲ್ಲಿ ಚಿತ್ರಿಸಲಾಗಿದೆ.
sweet to the soul
ಅದು ಪ್ರಾಣಕ್ಕೆ ಬಹಳ ಸವಿಯನ್ನುಂಟು ಮಾಡುತ್ತದೆ.
and healing to the bones.
ಅದು ಎಲುಬಿಗೆ ಕ್ಷೇಮವನ್ನುಂಟು ಮಾಡುತ್ತದೆ.
God wants you to have such grace
ಅಂತ ಕೃಪೆ ನೀವು ಹೊಂದಿಕೊಳ್ಳಬೇಕೆಂದು ದೇವರು ಬಯಸುತ್ತಾರೆ.
to bring healing to others,
ಬೇರೆಯವರಿಗೆ ಆರೋಗ್ಯ ತರುವವರಾಗಿ,
to bring sweetness and comfort to others.
ಬೇರೆಯವರಿಗೆ ಸಂತೈಸುವಿಕೆ ಮತ್ತು ಸಿಹಿಯನ್ನು ತರುವವರಾಗಿ,
Even to the vilest enemy, we need to show God's grace.
ಬಹಳ ದೊಡ್ಡ ಶತ್ರುವಿಗೂ ಕೂಡ ನಾವು ಕರುಣೆ ತೋರಿಸುವಂಥವರಾಗಬೇಕು.
We have been forgiven by the Lord through His mercy.
ಕರ್ತನ ಕರುಣೆಯಿಂದ ನಾವು ಕ್ಷಮಿಸಲ್ಪಟ್ಟಿದ್ದೇವೆ
Let us also be gracious to others.
ಮತ್ತು ನಾವು ಕೂಡ ಬೇರೆಯವರಿಗೆ ಕರುಣೆ ತೋರಿಸುವವರಾಗಬೇಕು.
Secondly, in our conversation, we need to be gracious.
ಎರಡನೇದಾಗಿ ನಮ್ಮ ಸಂಭಾಷಣೆಯಲ್ಲಿ ನಾವು ಕರುಣೆ ಉಳ್ಳವರಾಗಬೇಕು.
Colossians four and verse six says,
ಕೊಲೊಸ್ಸೆ ನಾಲ್ಕು ಆರರಲ್ಲಿ ಹೇಳಲ್ಪಟ್ಟಿದೆ,
let your conversation be always full of grace,
ನಿಮ್ಮ ಸಂಭಾಷಣೆಯು ಅದು ಇಂಪಾಗಿರಲಿ,
so that you may know how to answer everyone.
ಎಲ್ಲರಿಗೂ ಹೇಗೆ ಉತ್ತರ ಕೊಡಬೇಕೆಂದು ಆಗ ನೀವು ತಿಳಿದುಕೊಂಡವರಾಗಿರುವಿರಿ ಎಂದು ಹೇಳಲ್ಪಟ್ಟಿದೆ.
The Lord does not want us to be confrontational.
ಯಾವಾಗಲೂ ನಾವು ಎದುರು ಬೀಳುವವರಾಗಬಾರದೆಂದು ದೇವರು ಎದುರು ನೋಡುತ್ತಾನೆ.
We need to be full of grace all the time so that nobody will speak against us or nobody will overcome us.
ನಾವು ಯಾವಾಗಲೂ ಕರುಣೆ ಉಳ್ಳವರಾಗಿರಬೇಕು. ಅದರ ಮೂಲಕ ಯಾರು ನಮ್ಮ ವಿರುದ್ಧ ಬೀಳದಂತೆ ಮತ್ತು ನಮ್ಮ ಮೇಲೆ ಜಯ ಹೊಂದದಂತೆ.
And thirdly, God wants every husband to be gracious to their wives.
ಮೂರನೇದಾಗಿ, ಪ್ರತಿ ಪತಿಗೆ ಅವರ ಪತ್ನಿಗೆ ದೇವರು ಕರುಣೆ ಉಳ್ಳವರಾಗಿರಬೇಕೆಂದು ಹೇಳುತ್ತಾನೆ.
First Peter three and verse seven,
ಮೊದಲನೇ ಪೇತ್ರ ಮೂರು ಏಳನೇ ವಾಕ್ಯದಲ್ಲಿ,
it says, Husband, your wives are heirs with you of the gracious gift of life.
ಪುರುಷರೇ, ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆ ಎಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ ಎಂದು ಹೇಳಲ್ಪಟ್ಟಿದೆ.
So you have to be gracious as you live with your wives.
ನಿಮ್ಮ ಪತ್ನಿಯೊಂದಿಗೆ ಜೀವಿಸುವಾಗ ನೀವು ಕರುಣೆ ಉಳ್ಳವರಾಗಬೇಕು.
Yes, treat them with respect
ಅವರೊಂದಿಗೆ ಮಾನದಿಂದ ನಡೆದುಕೊಳ್ಳಿರಿ.
so that nothing will hinder your prayers.
ಆಗ ನಿಮ್ಮ ಪ್ರಾರ್ಥನೆಗೆ ಯಾವ ಅಡ್ಡಿಗಳು ಆಗುವುದಿಲ್ಲ.
Yes, we need to be gracious to our spouses,
ಹೌದು, ನಮ್ಮ ಸಂಗಾತಿಗಳಿಗೆ ನಾವು ಕರುಣೆ ಉಳ್ಳವರಾಗಿರಬೇಕು
not be confrontational,
ಮತ್ತು ಎದುರು ಬೀಳುವಂತಹ ವ್ಯಕ್ತಿಗಳಾಗಬಾರದು.
never accusing,
ಆರೋಪಿಸುವಂಥ ವ್ಯಕ್ತಿಯಲ್ಲ.
but humble yourself, love your wives,
ನಮ್ಮನ್ನಾವೇ ತಗ್ಗಿಸಿಕೊಳ್ಳೋಣ. ನಿಮ್ಮ ಪತ್ನಿಯನ್ನು ಪ್ರೀತಿಸಿರಿ,
and honor your husbands so that it will not hinder your prayer lives.
ನಿಮ್ಮ ಪತಿಗೆ ಮಾನ ಸಲ್ಲಿಸಿರಿ. ನಿಮ್ಮ ಪ್ರಾರ್ಥನಾ ಜೀವಿತಕ್ಕೆ ಅದು ಅಡ್ಡಿಯಾಗುವುದಿಲ್ಲ.
You can be connected to God.
ನೀವು ದೇವರೊಂದಿಗೆ ಸಂಬಂಧ ಹೊಂದುವಿರಿ.
And fourthly,
ನಾಲ್ಕನೆಯದಾಗಿ,
gracious in your giving.
ಮತ್ತು ನಿಮ್ಮ ಕೊಡುವಿಕೆಯಲ್ಲಿ ನೀವು ಕರುಣೆ ಉಳ್ಳವರಾಗಬೇಕು.
The righteous give generously,
ನೀತಿವಂತನು ಧಾರಾಳವಾಗಿ ಕೊಡುತ್ತಾನೆ ಎಂದು ಹೇಳಲ್ಪಟ್ಟಿದೆ.
graciously out of compassion.
ಕರುಣೆ ಮೂಲಕವಾಗಿ ಉದಾರವಾಗಿ ಕೊಡುವಂಥದ್ದು.
May God give you this grace
ಈ ಕೃಪೆ ಕರ್ತನು ನಿಮಗೆ ಕೊಡಲಿ.
so that in everything God will be gracious to you.
ನಿಮ್ಮ ಜೀವಿತದಲ್ಲಿ ಎಲ್ಲದರಲ್ಲಿ ದೇವರು ನಿಮಗೆ ಕರುಣೆ ಉಳ್ಳವನಾಗಿರುವನು.
Father, help us to be gracious
ತಂದೆಯೇ, ಕರುಣೆ ಉಳ್ಳವರಾಗಿರುವುದಕ್ಕೆ ನಮಗೆ ಸಹಾಯ ಮಾಡು.
with the same grace with which you have shown mercy to us.
ನಮಗೆ ತೋರಿಸಿದಂಥ ಅದೇ ಕರುಣೆ ನಾವು ತೋರಿಸುವಂತೆ ಸಹಾಯ ಮಾಡು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Reward your children
ನಿನ್ನ ಮಕ್ಕಳಿಗೆ ಪ್ರತಿಫಲವನ್ನು ಕೊಡು,
for their generosity to others,
ಬೇರೆಯವರಿಗೆ ಅವರ ಉದಾರತನಕ್ಕಾಗಿ.
for their graciousness to their spouse in the family.
ಕುಟುಂಬದಲ್ಲಿ ಕರುಣೆ ಉಳ್ಳಂತಹ ಸಂಗಾತಿಯಾಗುವುದಕ್ಕೆ ಸಹಾಯ ಮಾಡು.
For their gracious conversation even before the wicked people.
ದುಷ್ಟ ಜನರ ಮುಂದೆಯೂ ನಾವು ಇಂಪಾದ ಸಂಭಾಷಣೆ ಮಾಡುವಂತೆ ಸಹಾಯ ಮಾಡು.
For their graciousness to carry all people with love and forgiveness.
ಎಲ್ಲ ಜನರೊಂದಿಗೆ ಪ್ರೀತಿ ಕ್ಷಮಾಪಣೆಯೊಂದಿಗೆ ಮುಂದೆ ಹೋಗುವುದಕ್ಕೆ ನಿನ್ನ ಕರುಣೆಯಿಂದ ತುಂಬಿಸು.
Bless them.
ಆಶೀರ್ವಾದ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ, Amen.
Amen.